Hi friends, welcome back to my channel. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆ ಈ ಥರ ಬ್ಲೂಬೆರಿ ಪ್ಯಾಕೆಟ್ ಅನ್ನು ತಗೊಂಡು ಬಂದದ್ದಾಗಿತ್ತು. ಮಧ್ಯಾಹ್ನ ಊಟ ಆಯಿತು. ಇವತ್ತು ಏನಿಲ್ಲ, ಗಂಜಿಯನ್ನು ನಾವು ಊಟ ಮಾಡಿದ್ವಿ. ಹಾಗೆ ಈ ಥರ ಬ್ಲೂಬೆರಿಯನ್ನು ತಿಂತಾಯಿದ್ದೀವಿ. ನಾನು ಫಸ್ಟ್ ಟೈಮ್ ತಿನ್ನೋದು, ಹಾಗಾಗಿ ಈ ಥರ ಒಂದು ಪ್ಯಾಕೆಟನ್ನು ತಗೊಂಡಿದ್ದು. ಗ್ರಾಮ್ ಲೆಕ್ಕದಲ್ಲಿ ಸಿಗುತ್ತೆ, ಕೆ ಜಿ ಲೆಕ್ಕದಲ್ಲಿ ಅಲ್ಲ. ಟೇಸ್ಟ್ ನೋಡಬೇಕು ಯಾವ ಥರ ಇದೆ ಅಂತ. ಯಾವತ್ತೂ ಕೂಡ ತುಂಬ ಕಾಸ್ಟ್ಲಿಯಾಗಿ ಸಿಗ್ತಿತ್ತು, ಬಟ್ ಈ ಟೈಮಲ್ಲಿ ನಮಗೆ ಸ್ವಲ್ಪ ಕಡಿಮೆಯಲ್ಲಿ ಸಿಕ್ಕಿದೆ ಅಂತ ನಾವು ತಗೊಂಡಿದ್ದಾಗಿತ್ತು. ನೋಡುವ ಟೇಸ್ಟ್ ಯಾವ ಥರ ಇರುತ್ತೆ ಅಂತ. Not bad.
Perfect Mumbai ಸ್ಟೈಲಲ್ಲಿ ವಡಾಪಾವನ್ನು ಮಾಡ್ತಾ ಇದ್ದೀನಿ. ಇದು
ಯೂಟ್ಯೂಬಲ್ಲೇ ಒಂದು ಎರಡು ಮೂರು ಅವರ ರೆಸಿಪಿಯನ್ನು ನೋಡಿಕೊಂಡು ಮಾಡ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಪೊಟ್ಯಾಟೊ ಫ್ರೈ ಆಗ್ತಾ ಇದೆ. ಹಾಗೆ ಮತ್ತೊಂದು ಸೈಡಲ್ಲಿ ಘಾಟಿ ಮಸಾಲ ಮಾಡಲಿಕ್ಕೋಸ್ಕರ ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಬುಂದಿ ಇದ್ದಿದ್ರು ಕೂಡ ಇದು ಮಾಡಬೇಕಂತ ಇಲ್ಲ, ಕಡಲೆ ಹಿಟ್ಟು ಫ್ರೈ ಮಾಡಬೇಕಂತ ಇಲ್ಲ. ಹಾಗೆ ಶೇಂಗದಾನ ಹಾಗೆ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಗ್ರೀನ್ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಗ್ರೈಂಡ್ ಮಾಡಿ ಆಗಿದೆ. ಹಾಗೆ ಮತ್ತೊಂದು ಸೈಡಲ್ಲಿ ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೊಟ್ಯಾಟೊ ಮಿಕ್ಸರ್ ಏನಿದೆ ಆಗಿದೆ. ಹಾಗೆ ಈ ಪ್ಲೇಟಲ್ಲಿ ಈ ಥರ ಹರಡ್ಕೊಂಡಿದ್ದೀನಿ, ಬೇಗನೆ ತಣ್ಣಗಾಗಲಿ ಅಂತ. ಬಾಲ್ಸ್ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ. ಎರಡು ಮೂರು ಮೆಣಸಿದೆ ಫ್ರೈ ಮಾಡ್ಕೊಳ್ಳೋದು, ಅದು ಸಪ್ರೇಟಾಗಿ ಇಡ್ತೀನಿ. ಹಾಗೆ ಇವೆಲ್ಲ ನಾನು ಗ್ರೈಂಡ್ ಮಾಡಲಿಕ್ಕೋಸ್ಕರ ಜಾರಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲ ಒಂದೇ ಸಲ ಫಿಟ್ ಆಗ್ತಾ ಇಲ್ಲ ಅಂತ ಎರಡು ಸಲ ನಾನು ಹಾಕಿ ಗ್ರೈಂಡ್ ಮಾಡ್ತೀನಿ. ಹಾಗೆ ಇದರಲ್ಲಿ ಉಪ್ಪು ಹಾಗೆ ಚಿಲ್ಲಿ ಪೌಡರ್ ಹಾಕಿದರೆ ಆಯಿತು. ಒಂದು ಸಲ ಗುರ್ರ್ ಅಂತ ಗ್ರೈಂಡ್ ಮಾಡಿಕೊಂಡೆ, ಪ್ಲೇಸ್ ಬೇಕಲ್ವ ಅದಕ್ಕೋಸ್ಕರ. ಹಾಗೆ ಮತ್ತೊಂದು ಸಲ ಗ್ರೈಂಡ್ ಮಾಡ್ತೀನಿ. ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ, ಇದು ಜಾಸ್ತಿ ಖಾರ ಇಲ್ಲ. ಹಾಗೆ ಸ್ವಲ್ಪ ಉಪ್ಪು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು.
ಎಲ್ಲರೂ ವಡಾಪಾವನ್ನು ಗೋಲ್ ಗೋಲ್ ಮಾಡ್ಕೊಂಡಿದ್ರೆ ನಾನು ಈ ಥರ ಪೇಟಿ ಟೈಪನ್ನು ಮಾಡ್ಕೊಳ್ತಾ ಇದ್ದೀನಿ. Because ನಮ್ಮ ಪಾವ್ ಆ ಥರ ಇದೆ, ಪಾವಿಗೆ ಮ್ಯಾಚ್ ಆಗುವಾಗೆ. ಟೇಸ್ಟ್ ಏನು ಕೂಡ ಡಿಫ್ರೆಂಟ್ ಇರಲ್ಲ. ಶೇಪ್ ಇದು ಟಿಕ್ಕಾ ಟೈಪ್ ಆಗುತ್ತೆ, ಟಿಕ್ಕಾ ಪೇಟ ಆ ಥರ ಹೇಳ್ತಾರೆ. ಈ ಚಟ್ನಿ ಮಾತ್ರ ಮಾಡಲಿಕ್ಕೆ ಓ ಮೈ ಗಾಡ್ ಎಷ್ಟು ಕಷ್ಟ ಅಂತ ಹೇಳಿದರೆ ತುಂಬ ಅಂದರೆ ತುಂಬಾ ಕೆಲಸ ಉಂಟು ಅದಕ್ಕೆ. ಈ ಥರ ಐದು ಟಿಕ್ಕವನ್ನು ಮಾಡ್ಕೊಂಡಿದ್ದೀನಿ.
ಎಣ್ಣೆಯಲ್ಲಿ ಬಿಡುವಂಥ ಸಮಯ ಫ್ರೈ ಮಾಡ್ತಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ, ಇವಾಗ ಹಾಕ್ತೀನಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿತ್ತು ಪೇಟ, ಅದಕ್ಕೋಸ್ಕರ ನನಗೆ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಹಾಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಬೇಕು ಯಾವ ಥರ ಬಂದಿದೆ ಅಂತ. ಕಡಲೆ ಹಿಟ್ಟು ಸ್ವಲ್ಪ ಕಡಿಮೆ ಆಯಿತು, ನಾನು ಸರಿಯಾಗಿ ಮಾಡೋದಾಗಿತ್ತು, ಬಟ್ ಚಟ್ನಿಗೆ ನಾನು ಯೂಸ್ ಮಾಡಿದ್ನಲ್ವ ಕಡಲೆ ಹಿಟ್ಟು ಫ್ರೈ ಮಾಡಿ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಆಯಿತು ಅಂತ ಅನ್ನಿಸ್ತು ನನಗೆ. ಹಾಗೆ ಫ್ರೈ ಆಗ್ತಾ ಇದೆ, ನಡ್ತಾ ಇರ್ಬೋದು. ಮೂರನ್ನು ಹಾಕಿದ್ದೀನಿ ಇದರಲ್ಲಿ.
ಈ ಥರ ಬ್ರೆಡ್ಡನ್ನು ಕಟ್ ಮಾಡಿಕೊಂಡು ಬಟರ್ ಹಾಕಿದ್ದೀನಿ. ಒಂದು ಸೈಡ್ ಫ್ರೈ ಆಯಿತು, ಮತ್ತೊಂದು ಸೈಡ್ ಬಟರ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ಐದು ಟಿಕ್ಕ ಮಾಡಿದ್ನಲ್ವ, ಮೂರು ಟಿಕ್ಕವನ್ನು ಹಾಕಿ ನಂತರ ಎರಡು ಮತ್ತೆ ಶ ಮಿಕ್ಸ್ ಮಾಡಿಕೊಂಡು ಮೂರು ಬಾಲ್ ಮಾಡಿಕೊಂಡೆ. ಈ ಥರ ನಮ್ಮ ಹತ್ರ ಆರು ಪಾವ್ ಇದೆ ಅಂತ ಈ ಥರ ಮಾಡ್ಕೊಂಡದ್ದು. ವಡಾಪಾವ್ ಏನಿದೆ ಗೋಲ್ ಗೋಲ್ ಆಗಿದ್ರೇ ಚೆನ್ನಾಗಿ ಆಗುತ್ತೆ. ಹಾಗೆ ನನಗೆ ಬಿಡಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇತ್ತಲ್ವ, ಅದಕ್ಕೋಸ್ಕರ ಫ್ರೈ ಆಯಿತು. ಇವಾಗ ತಿನ್ನೋ ಟೈಮ್. ಬಿಸಿ ಬಿಸಿ ಇರುವಾಗಲೇ ತಿಂದಿದ್ರೆ ತುಂಬ ಚೆನ್ನಾಗಾಗತ್ತೆ. ಇದು ಗ್ರೀನ್ ಚಟ್ನಿ. ಇದಕ್ಕೆ ನಾನು ಹಾಕಿದ್ದೀನಿ ಮೆಣಸು, ಮಿಂಟ್, ಕೊರಿಯಂಡರ್, ಹಾಗೆ ಜಿಂಜರ್, ಗಾರ್ಲಿಕ್, ಲೆಮನ್, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮಾಡೋದಾಗಿತ್ತು. ಇವಾಗ ಘಾಟಿ ಮಸಾಲವನ್ನು ಹಾಕ್ತಾಯಿದ್ದೀನಿ. ನಂತರ ಈ ಥರ ಒಂದು ವಡ ಇಡೋದು, ನಂತರ ಈ ಥರ ಕ್ಲೋಸ್ ಮಾಡೋದು. ಉಲ್ಟಾ ಪುಲ್ಟಾ ನಾನು ಇಟ್ಟದ್ದಾಗಿತ್ತು, ಅದಕ್ಕೋಸ್ಕರ ಮತ್ತೆ ಸರಿ ಮಾಡಿ ಇಟ್ಟೆ. ಹಾಗೆ ಈ ಥರ ಗ್ರೀನ್ ಚಿಲ್ಲಿ ಫ್ರೈ ಮಾಡಿದಂಥ ಚಿಲ್ಲಿ ಫ್ರೈ ಮಾಡ್ತೀವಲ್ವ, ಅದಕ್ಕೋಸ್ಕರ ಮೆಣಸು ಕೂಡ ತುಂಬ ಸೂಪರಾಗಿ ಇರುತ್ತೆ.
ಹಾಂ, ರೆಡಿಯಾಗಿದೆ.
ನಾನು ಟ್ರೈ ಮಾಡಿ ಹೇಳ್ತೀನಿ.
ಹೇಗಾಗಿದೆ ಅಂತ ಹೇಳಿ. ಫಸ್ಟ್ ಟೈಮ್ ನಾನು ಮಾಡೋದು, ಎಲ್ಲವೂ ಫಸ್ಟ್ ಟೈಮ್. ನಾನು ಯಾವತ್ತೂ ಕೂಡ ಅಡುಗೆ ಕಲಿತೇ ಇಲ್ಲ, ಇವಾಗ ಒಂದೊಂದೇ ಕಲಿತಾ ಇದ್ದೀನಿ ಎಲ್ಲ ನೋಡಿಕೊಂಡು.
Not bad.
ಚೆನ್ನಾಗಾಗಿಲ್ಲ ಅಷ್ಟು.
I said not bad. Bad ಅಂತ ಹೇಳಿಲ್ಲ ನಾನು. ಅಷ್ಟು ಹಾಳಾಗಿಲ್ಲ, ಚೆನ್ನಾಗಿದೆ.
ಹ್ಞೂ, ವಡಾಪಾವ್ ಥರ ಆಗಿಲ್ಲ,
ಹ್ಞೂ. ಪಾವ್ ಸರಿ ಇಲ್ಲ.
ಬ್ರೆಡ್ ಸರಿ ಇಲ್ಲ.
ಹ್ಞೂ.
ಖಾಲಿ ವಡ ತಿಂದು ನೋಡಿ. ಪಾವ್ ಸ್ವೀಟ್ ಇದೆಯಾ? ಹಾಂ,
ಒಂದ್ಸಲ
ಒಂದ್ಸಲ.
ಅನ್ಸಲ್ಲ, ಅನ್ಸೋದಿಲ್ಲ.
ಹಾಂ ಹಾಂ ಹಾಂ
ಸ್ವಲ್ಪ ಚಪ್ಪೆ ಇದೆ.
ಹ್ಞೂ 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 ಓಕೆ. ಅಷ್ಟು ಚೆನ್ನಾಗಿ ಬಂದಿಲ್ಲ ವಡಾಪಾವ್. ವಡಾಪಾವ್ ತಿಂದಾಯಿತು, ತುಂಬ ಚೆನ್ನಾಗಾಗಿತ್ತು. ವಡ ಸ್ವಲ್ಪ ಮಿಸ್ಟೇಕ್ ಇತ್ತು, ಎಲ್ಲದರಲ್ಲೂ ಸ್ವಲ್ಪ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಮತ್ತೆ ಗೊತ್ತಿಲ್ಲ ಮತ್ತೇನಾದರೂ ಟೇಸ್ಟ್ ಚೇಂಜ್ ಆಗಿರ್ಬೋದು.
Yes yes yes.
ಸ್ವಲ್ಪ ವಡ ವಡ ಏನಿದೆ ಮಿಸ್ಟೇಕ್ ಇದೆ, ಅದಕ್ಕಿಂತ ಜಾಸ್ತಿ ಮಿಸ್ಟೇಕ್ ಏನಿದೆ ಅಂತ ಹೇಳಿದ್ರೆ pav.
Pav bread.
ಹೌದು, Bread ತುಂಬ ಮಿಸ್ಟೇಕ್ ಇದೆ.
ಆ್ಯಕ್ಚುಲಿ ಅದು ಪಾವ್ ಅಲ್ಲ, ಅದು ಬರ್ಗರ್ ಬರ್ಗರ್ ಬ್ರೆಡ್ ಇದೆಯಲ್ಲ.
ಬರ್ಗರ್ ಬ್ರೆಡ್ ಅದು. ಹಾಂ, ನಾನು ಇವ್ರ ಹತ್ರ ಕೇಳಿದ್ದೆ ಕೂಡ, ಚಪ್ಪೆ ಬ್ರೆಡ್ಡಾ ಅಂತ. ಹೌದು, ಸ್ವೀಟ್ ಅಲ್ಲ ಅಂತ ಹೇಳಿದ್ರು. ಬಟ್ ಆ್ಯಕ್ಚುಲಿ ಅದು ಸ್ವೀಟೇ ಆಗಿತ್ತು.
ಹ್ಞೂ.
ಸೊ ಅದಕ್ಕೋಸ್ಕರ ಅದು ಮ್ಯಾಚ್ ಆಗಿಲ್ಲ. ನಾನು ಹೇಳಲ್ಲ ವಡ ಚೆನ್ನಾಗಿ ಬಂದಿದೆ ಬ್ರೆಡ್ಡದ್ದೇ ಫಾಲ್ಟ್ ಅಂತ, ವಡಾದು ಕೂಡ ಸ್ವಲ್ಪ ಫಾಲ್ಟ್ ಇದೆ.
ಫಾಲ್ಟ್ ಇದೆ.
ಹಾಗೆ ತಿಂದ್ವಿ, ತುಂಬ ಚೆನ್ನಾಗಾಯಿತು. ಹೊಟ್ಟೆ ತುಂಬ ಊಟ ಮಾ ಇದು ಮಾಡಿದ್ವಿ, ತಿಂದ್ವಿ. ಹಾಗೆ ಇವಾಗ ವರ್ಕೌಟ್ ಮಾಡಬೇಕಲ್ಲ, ಎರಡು ಮೂರು ದಿನ ಆಯಿತು ಅಷ್ಟೇ ವರ್ಕೌಟನ್ನು ಮಾಡ್ತಾ ಇದ್ದೀವಿ.
ಸಪೂರ ಆಗ್ಲಿಕ್ಕೆ ಅಂತ ಡೆಫಿನೆಟ್ಲಿ not, ನಾನು ಸಪೂರ ಆಗ್ಲಿಕ್ಕಂತೂ ಮಾಡೋದೇ ಇಲ್ಲ. ಸ್ವಲ್ಪ ಹೆಲ್ದಿಯಾಗಿರ್ತೀನಿ, ಹಾಗೆ ಆಲಸಿ ಜಾಸ್ತಿ, ಸ್ವಲ್ಪ ಆಕ್ಟಿವ್ ಆಗಿರ್ತೀನಿ.
ಹೊರಗಡೆ ಹೊರಗಡೆ ಹೋದಂಗಾಯ್ತು ಹೊರಗಡೆ ಹೋದಂಗಾಯ್ತು, ಸ್ವಲ್ಪ ಫ್ರೆಶ್ ಏರ್ ತಗೊಂಡಂಗಾಯ್ತು, ಸ್ವಲ್ಪ ಜೊತೆಗೆ ವಾಕ್ ಮಾಡಿ ಮಾತಾಡಿ ತುಂಬ ಒಳ್ಳೇದು ಟೈಮ್ ಸ್ಪೆಂಡ್ ಆಗುತ್ತೆ.
ಹೌದು ಹೌದು ಹೌದು, ಹಾ ಮಾತಾಡ್ತಾ ಹೋಗ್ತೀವಿ ಹಾಗೆ.
ಇದು ಮಾತ್ರ ಸೂಪರ್ ಆಗುತ್ತೆ.
ಹೌದು, ಹಾ ಒಂದ್ ಎರಡ್ ಮೂರು ದಿನ ಆಯ್ತು ಹೋಗ್ತಾ ಇದ್ದೀವಿ, ಒಂದ್ ನಾಲ್ಕು ದಿನ ಆಯ್ತಲ್ಲ, ನಾಲ್ಕು ದಿನ ಆಯ್ತು ಹೌದು ಹೋಗ್ತಾ ಇದ್ದೀವಿ.
ಹ್ಞೂ,
ಹಾಗೆ ಸ್ವಲ್ಪ ಎಲ್ಲ ಏನಂತಾರೆ ಎಕ್ಸಸೈಸ್ ಎಲ್ಲ ಮಾಡೋದು ಇದೆ, ಅದನ್ನು ಕೂಡ ನಾವು ಯೂಸ್ ಮಾಡ್ತೀವಿ. ನಾನೊಂದು ಐದಾರು ಯೂಸ್ ಮಾಡ್ತೀನಿ ಅಷ್ಟೇ, ಅವರೆಲ್ಲದೂ ಕೂಡ ಯೂಸ್ ಮಾಡ್ತಾರೆ, ನಾನು ಅಷ್ಟೇ ಸ್ವಲ್ಪ ಯೂಸ್ ಮಾಡೋದು. ಹೀಗೆ ಟೈಮ್ ಪಾಸಿಗೋಸ್ಕರ ಮಾಡೋದು ಅಂತ ಹೇಳ್ಬೋದು ಅಷ್ಟೇ. ವೇಟ್ ಲಾಸಿಗಂತೂ ಡೆಫಿನೆಟ್ಲಿ not. ಅಷ್ಟೇ ತಿಂತೀವಲ್ವಾ, ಸ್ವಲ್ಪ ಮಾಡಿದರೆ ಒಳ್ಳೇದು ಅಷ್ಟೇ. ಹಾಗೆ ಹೊರಡ್ತೀವಿ ಇವಾಗ.
ಹೊರಡುವ ಈಗ.
ಈ ಥರ ಹ್ಯಾಂಡ್ ಗ್ಲೌಸ್ ಅವರು ತಗೊಂಡಿದ್ದಾರೆ, ಲಿಫ್ಟಿಂಗ್ ಎಲ್ಲ ಮಾಡ್ತಾರಲ್ವಾ, ಅದಕ್ಕೋಸ್ಕರ ಅವರು ತಗೊಂಡಿದ್ದು. ಅವ್ರು ಹಾಕೊಳ್ತಾರೆ, ನಾನು ಲಿಫ್ಟಿಂಗ್ ಎಲ್ಲ ಏನು ಕೂಡ ಮಾಡಲ್ಲ. ಜಸ್ಟ್ ಹ್ಯಾಂಡ್ ಎಕ್ಸಸೈಸ್ ಈ ಥರ ಸ್ವಲ್ಪ ನಾರ್ಮಲ್ ಏನಿದೆ ಅದನ್ನು ಮಾತ್ರ ನಾನು ಮಾಡ್ತೀನಿ. ಹಾಗೆ ಇವಾಗ ಹೊರಡ್ತೀನಿ.
ಬಾ.
ಅವರು ನಾನ್ ಸ್ಟಾಪ್ ಕಂಟಿನ್ಯೂ ರನ್ನಿಂಗ್ ಮಾಡ್ತಾರೆ, ನಾನು ವಾಕನ್ನು ಮಾಡ್ತೀನಿ ನಾನ್ ಸ್ಟಾಪ್. ನಂತರ ಈ ಥರ ಎಕ್ಸಸೈಸನ್ನು ಮಾಡೋದು, ಎಂಟು ರೀತಿಯ ಎಕ್ಸಸೈಸನ್ನು ಇದೆ, ಅದರಲ್ಲಿ ನಾನು ಸ್ವಲ್ಪ ಯೂಸ್ ಮಾಡೋದು ಅಷ್ಟೇ. ಹಾಗೆ ಈ ಥರ ಹತ್ತೋದು ಇಳಿಯೋದು, ನಮಗೆ ಯಾವುದು ಬೇಕು, ಎಷ್ಟು ಹೈಟ್ ಬೇಕು ಅದನ್ನು ನಾವು ಯೂಸ್ ಮಾಡಿದರೆ ಆಯಿತು. ನಾನು ಮೂರನ್ನು ಯೂಸ್ ಮಾಡ್ತೀನಿ, ಎಲ್ಲವೂ ಕೂಡ ನಾನು ಹದಿನೈದು ಇಪ್ಪತ್ತು ಈ ಥರ ಮಾಡ್ತೀನಿ. ಇವ್ರು ನೋಡಿ ಪುಷಪ್ ರೀತಿಯೇ ಮಾಡ್ತಾ ಇದ್ದಾರೆ. ಹಾಗೆ ಇದು ನನಗೆ ತುಂಬಾ ಇಷ್ಟ ಆಗುತ್ತೆ ಅವ್ರಿಗಿವರು ಮಾಡೋದು. ನಾನ್ ಸ್ಟಾಪು ಕೈ ಬಿಡದೆ ಹೋಗಿ ಬರ್ತಾರೆ. ಹಾಗೆ ಈ ಥರ ಇವೆಲ್ಲ ಕೈಗೆ ಆಗುವಂತಹ ಎಕ್ಸಸೈಸ್ ನೋಡ್ತಾ ಇರ್ಬೋದು, ಸೂಪರ್ ಆಗುತ್ತೆ. ಇದು ಈ ಥರ ಒಂದು ಮಾಡಿ ನಾನು ಒಂದು ನಾಲ್ಕು ದಿನ ಆಯಿತು ಅಷ್ಟೇ. ನೋಡಬೇಕು ಎಷ್ಟು ದಿನ ತನಕ ಕಂಟಿನ್ಯೂ ಇರುತ್ತೆ ಅಂತ. ಆ್ಯಕ್ಚುಲಿ ಇವೆಲ್ಲ ಮಾಡಿದರೆ ತುಂಬಾ ಬಾಡಿ ಪೇನ್ ಆಗುತ್ತೆ, ಬಟ್ ಏನೋ ಗೊತ್ತಿಲ್ಲ, ನಾಲ್ಕು ದಿನ ಆಗಿದ್ರೂ ಕೂಡ ನನಗೆ ಸ್ವಲ್ಪ ಕೂಡ ಬಾಡಿ ಪೇನೇ ಆಗ್ತಾ ಇಲ್ಲ. ಗೊತ್ತು ಹೆವಿ ಕೂಡ ನಾನು ಮಾಡಿದೆ ಸೆಕೆಂಡ್ ಡೇ ಪೇನೇ ಆಗ್ತಾ ಇಲ್ಲಲ್ವಾ ಅಂತ. ಅದು ನೋಡಿದ್ರೆ ಇನ್ನೂ ತನಕ ನನಗೆ ಬಾಡಿ ಪೇನ್ ಸ್ಟಾರ್ಟೇ ಆಗಿಲ್ಲ. ಹಾಗೆ ಅಷ್ಟೇ. ಇವ್ರು ನೋಡಿ ಎಕ್ಸಸೈಸನ್ನು ಮಾಡ್ತಾರೆ. ಇವರು ಎಲ್ಲವೂ ಕೂಡ ಒಂದು ಐವತ್ತು ಅರವತ್ತು ಈ ಥರ ಅವರು ಮಾಡ್ತಾರೆ. ನಾನು ಹದಿನೈದು ಅಥವಾ ಇಪ್ಪತ್ತು ಅಷ್ಟೇ ಲಾಸ್ಟ್.
ಎಕ್ಸಸೈಸ್ ಮಾಡೋದು ಹೇಗೆ ಅನಿಸ್ತು?
ತುಂಬಾ ಟಯರ್ಡ್ ಆಗ್ತಾ ಇದೆ.
ಹೌದು, ತುಂಬ ಅಂದರೆ ತುಂಬಾ ಟಯರ್ಡ್ ಆಗ್ತಾ ಇದೆ. ಸೂಪರ್ ಆಯಿತು. ಹಾಗೆ ಏನು ಶೆಕೆ ಇರ್ಲಿಕ್ಕಾಗಲ್ಲ, ಒಂಥರ ಒಂಚೂರು ಗಾಳಿ ಇಲ್ಲ, ಒಂಥರ ಒಲೆ ಹತ್ರ ಇದ್ದಿದ್ರೆ ಯಾವ ಥರ ಆಗತ್ತಲ್ವ ಆ ಥರ ಆಗ್ತಾ ಇದೆ.
ಒಂಚೂರು ಗಾಳಿ ಇಲ್ಲ.
ಊರೇ ಬೆಸ್ಟ್ ಅಂತ ಹೇಳ್ಬೋದು. ಸಂಜೆ ಟೈಮಲ್ಲೆಲ್ಲ ಈ ಥರ ಮರದ ಹೊರಗಡೆ ಕೂತ್ಕೊಂಡಿದ್ರೆ ಮರದ ಗಾಳಿ ಬೀಸತ್ತೆ. ಇಲ್ಲೇನಿಲ್ಲ, ಮರ ಇಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ಶೆಕೆ. ಊರಿನ ಶೆಕೆ ಬೇಕು, ಈ ಶೆಕೆ ಬೇಡ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗೆ ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಇವತ್ತಿನ ದಿನ ನಿಮಗೊಂದು ಸ್ವಲ್ಪ ಡಿಫ್ರೆಂಟ್ ವ್ಲಾಗ್ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ ಅಲ್ಲ.
ಹ್ಞೂ.
ಶೇರ್ ಮಾಡಿದ್ದಕ್ಕೆ ಇವತ್ತು ಎಕ್ಸಸೈಸ್ ಎಲ್ಲ.